ನಮಗೆ ಹೋರಾಟ ಜೀವನದಲ್ಲಿ ಬರುತ್ತೆ. ಯಾವೆಲ್ಲ ಹೋರಾಟಗಳು ನಮ್ಮ ಜೀವಿತದಲ್ಲಿ ಬರುತ್ತೆ ಅನ್ನುವಂಥದ್ದನ್ನ ನಾವು ಧ್ಯಾನ ಮಾಡಿ ನೋಡೋಣ. ಮೊಟ್ಟ ಮೊದಲಾಗಿ ಯಾವ ಹೋರಾಟ ನಮಗೆ ಬರುತ್ತೆ ಅಂತಂತಂದ್ರೆ ಪಾಪದ ಹೋರಾಟ ನಮ್ಮ ಜೀವಿತದಲ್ಲಿ ನಮಗೆ ಬರುತ್ತೆ. ನಾವು ದೇವರ ವಾಕ್ಯವನ್ನ ಓದಿ ನೋಡುವಾಗ ಇಬ್ರಿಯರಿಗೆ ಬರೆದಂತ ಪತ್ರಿಕೆ 12ನೇ ಅಧ್ಯಾಯ 4ನೇ ವಾಕ್ಯವನ್ನ ನಾವು ಓದಿ ನೋಡಿದರೆ ಆ ವಾಕ್ಯದಲ್ಲಿ ಈ ರೀತಿಯಾಗಿದೆ: ನೀವು ಪಾಪಕ್ಕೆ ವಿರೋಧವಾಗಿ ಹೋರಾಡುವುದರಲ್ಲಿ ಪ್ರಾಣಾಪಾಯದ ತನಕ ಇನ್ನೂ ಅದನ್ನು ಎದುರಿಸಲಿಲ್ಲ. ಇಲ್ಲಿ ಪೌಲನು ಇಬ್ರಿಯರಿಗೆ ಏನಂತ ಬರೀತಾನೆ ಅಂತಂದ್ರೆ, ನೀವು ಪಾಪಕ್ಕೆ ವಿರೋಧವಾಗಿ ಹೋರಾಡುವುದರಲ್ಲಿ ಪ್ರಾಣಾಪಾಯದ ತನಕ ಇನ್ನೂ ಅದನ್ನು ಎದುರಿಸಲಿಲ್ಲ ಅಂತ ಬರೆಯೋದನ್ನ ನಾವು ಕಾಣ್ತೇವೆ. ಅಂದ್ರೆ ಪಾಪಕ್ಕೆ ವಿರುದ್ಧವಾಗಿ ನೀವು ಹೋರಾಡುತ್ತೀರಿ ಅನ್ನುವಂಥದ್ದನ್ನ ಈ ಸ್ಥಳದಲ್ಲಿ ಪೌಲನು ಬರೆಯುವಂಥದ್ದನ್ನ ನಾವು ಕಾಣ್ತೇವೆ. ನಮಗೆ ಜೀವಿತದಲ್ಲಿ ಹೋರಾಟಗಳು ಬರುತ್ತೆ. ಯಾವೆಲ್ಲ ಹೋರಾಟಗಳು ಬರುತ್ತೆ ಅಂದ್ರೆ ಅದರ ಮೊದಲನೇದು ಪಾಪದ ಹೋರಾಟ ಅಥವಾ ಪಾಪದೊಟ್ಟಿಗೆ ನಮಗೆ ಹೋರಾಟ ಬರುತ್ತೆ. ನಾವೆಲ್ಲ ಒಂದು ಕಾಲದಲ್ಲಿ ದೇವರನ್ನ ಅರಿಯದವರಾಗಿದ್ವಿ. ಲೋಕದ ಪಾಪಗಳಲ್ಲಿ ನಾವು ಬದುಕುತ್ತಾ ಬಂದೇವಿ. ಆದರೆ ಒಂದು ಕಾಲದಲ್ಲಿ ದೇವರು ನಮ್ಮನ್ನು ಸಂಧಿಸಿ ನಾವು ಪಾಪದಲ್ಲಿ ಬದುಕ್ತಾ ಇದ್ದೇವೆ, ಇವೆಲ್ಲವೂ ಪಾಪ, ಇದು ದೇವರಿಗೆ ಇಷ್ಟವಿಲ್ಲ, ಈ ಪಾಪದಲ್ಲಿ ನಾವು ಮುಂದುವರಿಯುವಾಗ ನಾವು ಅಂತ್ಯದಲ್ಲಿ ನಾಶನವನ್ನು ಹೊಂದಿಕೊಳ್ಳುತ್ತೇವೆ, ದೇವರ ರಾಜ್ಯವನ್ನ ಸೇರದವರಾಗಿ ಹೋಗ್ಬಿಡುತ್ತೇವೆ ಅನ್ನೋ ಸತ್ಯವನ್ನು ಕೇಳಿ ಇನ್ನು ನಾವು ಪಾಪಿಗಳು ಅಂತ ಒಪ್ಪಿಕೊಂಡು ದೇವರಿಗೆ ನಮ್ಮನ್ನು ಒಪ್ಪಿಸಿಕೊಟ್ಟು ಯೇಸು ಕ್ರಿಸ್ತನು ನನ್ನ ಪಾಪಗಳಿಗಾಗಿ ಶಿಲುಬೆಯಲ್ಲಿ ಬಲಿಯಾದ, ಆತನ ರಕ್ತದಿಂದ ನನ್ನ ಪಾಪಗಳಿಂದ ನನಗೆ ಬಿಡುಗಡೆ ರಕ್ಷಣೆ ಉಂಟಾಗಿದೆ ಅಂತ ಹೇಳಿ ಯೇಸು ಕ್ರಿಸ್ತನನ್ನು ನಮ್ಮ ಸ್ವಂತ ರಕ್ಷಕನಾಗಿ ಅಂಗೀಕರಿಸಿಕೊಂಡು ದೇವರಿಗೆ ನಾನು ಒಪ್ಪಿಸಿಕೊಟ್ಟು ಇನ್ನು ನಾನು ನನ್ನ ಎಲ್ಲಾ ಪಾಪದಿಂದ ಮನೆ ತಿರುಗಿ ದೇವರಿಗೆ ನಾನು ಒಪ್ಪಿಸಿಕೊಟ್ಟು ನಾನು ಪರಿಶುದ್ಧನಾಗಿ ಜೀವಿಸ್ತೀನಿ ಅಂತ ತೀರ್ಮಾನ ಮಾಡಿ ದೇವರಿಗೆ ಒಪ್ಪಿಸಿಕೊಟ್ಟು ನಾವು ಬದುಕ್ತಾ ಇದ್ದೀವಿ. ಆದರೆ ಇಷ್ಟಕ್ಕೆ ಎಲ್ಲ ಮುಗಿದೋಗ್ಲಿಲ್ಲ. ಹಂಗಂತಂದ್ರೆ ಇಷ್ಟಕ್ಕೆ ನಾವು ಪೂರ್ಣವಾಗಿ ಪಾಪದ ಮೇಲೆ ಜಯವನ್ನ ಸಾಧಿಸಿ ಬಿಡಲಿಲ್ಲ. ನಾವು ಪಾಪಿಗಳನ್ನೋದನ್ನು ತಿಳ್ಕೊಂಡು ಪಾಪವನ್ನ ಬಿಟ್ಟು ದೇವ್ರಿಗೆ ಒಪ್ಪಿಸಿಕೊಟ್ಟು ಜೀವಿಸ್ತಾ ಇದ್ದೀವಿ. ಆದರೆ ಪಾಪ ಸೋತು ಹೋಗಿಲ್ಲ, ಪಾಪ ಸತ್ತು ಹೋಗಿಲ್ಲ, ಅದು ಜೀವಂತವಾಗಿದೆ. ಎಲ್ಲಿದೆ? ಲೋಕದಲ್ಲೇ ಇದೆ. ನಾವು ಎಲ್ಲಿದ್ದೀವಿ? ಇದೇ ಲೋಕದಲ್ಲಿದ್ದೀವಿ. ನಮಗೆ ಯಾವತ್ತು ಪಾಪದ ಮೇಲೆ ಪೂರ್ಣ ಬಿಡುಗಡೆ, ಪಾಪದ ಮೇಲೆ ಪೂರ್ಣ ಜಯ ಬರುತ್ತೆ ಅಂತಂದ್ರೆ, ಈ ಲೋಕದ ಓಟವನ್ನು ನಾವು ಮುಗಿಸಿ ದೇವರ ರಾಜ್ಯಕ್ಕೆ ನಾವು ಹೊರಟು ಹೋದ ಮೇಲೆ ಪಾಪದ ಮೇಲೆ ನಮಗಿನ್ನ ಆಳ್ವಿಕೆ ಇರೋದಿಲ್ಲ. ಪಾಪಕ್ಕೆ ನಾವು ಮತ್ತೆ ದಾಸರಾಗುವುದಕ್ಕೆ ನಮಗೆ ಅವಕಾಶ ಇರೋದಿಲ್ಲ. ಕಾರಣ, ದೇವರ ರಾಜ್ಯದಲ್ಲಿ ಪಾಪವಾದದ್ದು ಅಶುದ್ಧವಾದದ್ದು ಒಂದು ಸಹ ಸೇರೋದೇ ಇಲ್ಲ. ಆದರೆ ಈ ಲೋಕದಲ್ಲಿ ನಾವು ಜೀವಿಸುವವರೆಗೂ ಸಹ ನಾವು ಪಾಪಿಗಳನ್ನೋದನ್ನು ತಿಳ್ಕೊಂಡು, ಯಾವುದೆಲ್ಲ ಪಾಪ ಅನ್ನೋದನ್ನ ತಿಳ್ಕೊಂಡು ಆ ಪಾಪಗಳಿಂದ ಮನೆ ತಿರುಗಿ ದೇವರನ್ನು ಒಪ್ಪಿಸಿಕೊಟ್ಟು ನಾವು ಜೀವಿಸ್ತಾ ಇರ್ತೇವೆ. ನಮ್ಮಿಂದ ನಾವು ಪಾಪವನ್ನ ತೆಗೆದು ಆಚೆ ಆಗಿರ್ತೇವೆ. ಆದ್ರೆ ಈ ಲೋಕದಿಂದ ಪಾಪ ಆಚೆ ಹೋಗಿರೋದಿಲ್ಲ. ಅದೇನ್ ಮಾಡುತ್ತೆ? ಈ ಲೋಕದಲ್ಲೇ ಸುತ್ತಿ ತಿರುಗಾಡ್ತಾ ಇರತ್ತೆ. ಇನ್ನೂ ಪಾಪದಲ್ಲೇ ಬದುಕ್ತಾ ಇರುವಂತವರು, ಪಾಪವನ್ನೇ ಮಾಡ್ತಾ ಇರುವಂತವರು ನಮ್ಮ ಕಣ್ಣ ಮುಂದೆಗಡೆಯಲ್ಲಿ, ನಮ್ಮ ಹಿಂದೆ ಮುಂದೆ ಎಲ್ಲಾ ಕಡೆಯಲ್ಲೂ ಇರ್ತಾರೆ.
ಅದರಿಂದ ನಾವು ಮುಖ್ಯವಾಗಿ ತಿಳಿದುಕೊಳ್ಳಬೇಕಾಗಿರುವಂಥ ಒಂದು ವಿಷಯ ಏನಂತಂದ್ರೆ, ಪಾಪದೊಟ್ಟಿಗೆ ಹೋರಾಟ ನಮಗೆ ಈ ಲೋಕದಲ್ಲಿ ನಾವು ಇರುವವರೆಗೂ ಸಹ ಇರುತ್ತೆ. ನಮ್ಮ ಮರಣದವರೆಗೂ ಸಹ ಪಾಪದೊಟ್ಟಿಗೆ ನಮಗೆ ಹೋರಾಟ ಇರುತ್ತೆ. ಹಾಗಂದ್ರೆ ಅರ್ಥ ಏನು? ನಾವು ಪಾಪವನ್ನು ಮಾಡ್ತೀವಿ ಅಂತಲ್ಲ, ಆದರೆ ಪಾಪ ನಮ್ಮನ್ನು ವಶಪಡಿಸಿಕೊಳ್ಳುವುದಕ್ಕೆ ಯಾವಾಗಲೂ ಕಾಯ್ತಾನೆ ಇರುತ್ತೆ. ನಾವು ಯಾವ ಪಾಪವನ್ನ ಬಿಟ್ಟು ದೇವರನ್ನು ಒಪ್ಪಿಸಿಕೊಟ್ಟು ಜೀವಿಸುತ್ತವೋ ಆ ಪಾಪ ಏನ್ ಮಾಡುತ್ತೆ, ಸುತ್ತಿ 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 ನಮ್ಮ ಹತ್ರ ಬರ್ತಾನೆ ಇರುತ್ತೆ. ಒಂದು ವೇಳೆ ಅವಕಾಶ ಸಿಕ್ಕಿದ್ರೆ ಇವನನ್ನ ಮತ್ತೆ ವಶಪಡಿಸಿಕೊಳ್ಳೋಣ, ಅವಕಾಶ ಸಿಕ್ಕಿದ್ರೆ ಇವನ ಮತ್ತೆ ಆ ಪಾಪಕ್ಕೆ ದಾಸರನ್ನಾಗಿ ಮಾಡೋಣ ಅಂತ ಹೇಳಿ ಅದು ನಮ್ಮನ್ನ ಸುತ್ತಿ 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 ಬರ್ತಾನೆ ಇರುತ್ತೆ. ಅದರಿಂದ ನಾವು ನಮ್ಮನ್ನ ದೇವರಿಗೆ ಒಪ್ಪಿಸಿಕೊಟ್ಟು ದೇವರಿಗೆ ಮಕ್ಕಳಾಗಿ ನಾವು ಜೀವಿಸ್ತಾ ಇರೋದು ಬಹಳ ಸಂತೋಷ. ಆದ್ರೆ ನಾವು ಯಾವೆಲ್ಲ ಪಾಪಗಳನ್ನ ಬಿಟ್ಟು ಬಂದವೋ ಆ ಪಾಪಗಳು ಮತ್ತೆ ನಮ್ಮನ್ನ ಯಾವತ್ತು ಎಷ್ಟು ಮಾತ್ರವೂ ಆಳ್ವಿಕೆ ಮಾಡದ ಹಾಗೆ, ಅದಕ್ಕೆ ನಾವು ಸ್ಥಳ ಕೊಡದ ಹಾಗೆ ನಮ್ಮನ್ನ ಎಚ್ಚರಿಕೆಯಿಂದ ನಾವು ಕಾದುಕೊಳ್ಳಬೇಕಾದದ್ದು ಬಹಳ ಮುಖ್ಯ. ಅನೇಕರು ಏನ್ ಮಾಡ್ತಾರೆ, ದೇವರ ವಾಕ್ಯವನ್ನು ಕೇಳಿ ಸತ್ಯವನ್ನು ತಿಳಿದುಕೊಂಡು ನಾನು ಪಾಪಿ ಅಂತ ಒಪ್ಪಿಕೊಂಡು ಅವ್ರ ಪೂರ್ವ ಪಾಪಗಳನ್ನು ಬಿಟ್ಟು ದೇವ್ರಿಗೆ ಒಪ್ಪಿಸಿಕೊಟ್ಟು ರಕ್ಷಣೆ ಹೊಂದಿ ಜೀವಿಸ್ತೀನಿ ಅಂತ ಒಪ್ಪಿಸ್ಕೊಟ್ಟು ಜೀವಿಸ್ತಾ ಇರ್ತಾರೆ. ಆದ್ರೆ ಒಂದಷ್ಟು ಕಾಲ ಆದ್ಮೇಲೆ ಮತ್ತೆ ಅದೇ ಪೂರ್ವ ಪಾಪಗಳಲ್ಲಿ ಬಿದ್ದು ಹೋಗಿ ಬದುಕ್ತಾ ಇರ್ತಾರೆ. ನಾವು ದೇವ್ರಿಗೆ ಒಪ್ಪಿಸಿಕೊಟ್ಟು ಜೀವಿಸುವುದಕ್ಕೆ ನಮ್ಮನ್ನು ಅರ್ಪಿಸಿಕೊಂಡ ನಂತರ ಮತ್ತೆ ಪೂರ್ವ ಪಾಪಗಳು ನಮ್ಮ ಬಳಿಯಲ್ಲಿ ಸುಳಿಯದ ಹಾಗೆ ಎಚ್ಚರಿಕೆಯಾಗಿರಬೇಕಾದದ್ದು ಬಹಳ ಮುಖ್ಯ. ಅದು ನಾವು ಬದುಕಿರೋವರೆಗೂ ನಮ್ಮ ಹತ್ರ ಹೋರಾಡ್ತಾನೆ ಇರುತ್ತೆ. ಹೆಂಗಾದ್ರೂ ಮಾಡಿ ಯಾವಾಗಲಾದ್ರೂ ಸರಿ ಇವನನ್ನ ಬೀಳಿಸಿ ಹಾಳು ಮಾಡಬೇಕಂತ ಅದು ಹೋರಾಡ್ತಾನೆ ಇರುತ್ತೆ. ಅದರಿಂದ ನಾವು ಎಚ್ಚರಿಕೆಯಾಗಿ ಗಮನವಾಗಿರಬೇಕಾದದ್ದು ಬಹಳ ಮುಖ್ಯ. ಒಂದು ಸರಿ ಒಬ್ಬ ಯವನಸ್ಥ ಸಂಧಿಸಲ್ಪಟ್ಟು ರಕ್ಷಣೆ ಹೊಂದಿಕೊಳ್ಳುತ್ತಾನೆ. ಅವನು ಮದ್ಯಪಾನಕ್ಕೆ ದಾಸನಾಗಿದ್ದ, ತುಂಬಾ ಕುಡಿಯುವಂತ ಚಟ. ಆತರ ಕುಡಿಯುವಂತ ಚಟಕ್ಕೆ ಒಳಗಾಗಿ ತಾನೇನ್ ಮಾಡಿದ್ದ, ಬದುಕ್ತಾ ಇದ್ದ. ಒಂದು ಸರಿ ಸತ್ಯವನ್ನು ಕೇಳಿ, ನಾನು ಪಾಪಿ, ದೇವರಿಗೆ ನಾನು ಒಪ್ಪಿಸಿಕೊಟ್ಟು ನಾನು ಜೀವಿಸ್ತೀನಿ ಅಂತ ತೀರ್ಮಾನ ಮಾಡಿ, ಇನ್ನು ನಾನು ಕುಡಿಯೋದಿಲ್ಲ ಅಂತ ಆ ಕುಡಿಯೋದನ್ನೆಲ್ಲ ಬಿಟ್ಬಿಡ್ತೀನಿ ಅಂತ ಹೇಳಿ ಬಿಟ್ಬಿಟ್ಟು ದೇವ್ರಿಗೆ ಒಪ್ಪಿಸ್ಕೊಟ್ಟು ದೇವ್ರ ಮಗನಾಗಿ ಜೀವಿಸ್ತಾ ಇದ್ದ. ಒಂದಷ್ಟು ಕಾಲಗಳು ನಡೀತು, ದೇವರಿಗೆ ಒಪ್ಪಿಸ್ಕೊಟ್ಟು ಜೀವಿಸ್ತಾನೆ ಇದ್ದ. ಆಮೇಲೆ ಒಂದ್ಸಲ ಏನ್ ಮಾಡ್ತಾನೆ, ಪಾಸ್ಟರ್ ಹತ್ರ ಹೇಳ್ತಾನೆ, ಅಯ್ಯ ನನ್ನ ಸ್ನೇಹಿತರು ನನ್ನ ಜೊತೆ ಇದೇ ತರ ಕುಡಿದು ಬದುಕ್ತಾ ಇದ್ದಂಥವ್ರು, ಸತ್ಯವನ್ನು ತಿಳಿಯದವರಾಗಿ ಪಾಪಗಳಲ್ಲಿ ಬದುಕ್ತಾ ಇದ್ದಂಥವ್ರು ಇದ್ದಾರೆ. ನಾನು ದೇವರು ನನ್ನನ್ನು ಅಂಥವ್ರ ಮಧ್ಯದಿಂದ ಸಂಧಿಸಿ ರಕ್ಷಿಸಿದ್ದಾರೆ. ಆದರೆ ನನ್ನ ಜೊತೆಲಿದ್ದಂಥ ನನಗೆ ಸ್ನೇಹಿತರಾಗಿದ್ದಂಥವ್ರು ಅವ್ರು ಇವತ್ತು ಇದೇ ಪಾಪದಲ್ಲಿ ಬದುಕ್ತಾ ಇದೇ ತರ ಹೋಗ್ತಾ ಇದ್ದಾರೆ. ಅವರೆಲ್ಲ ಹಾಗೇ ಹೋದ್ರೆ ಹಂಗೆ ಅವ್ರ ನಾಶನ ಹೊಂದ್ಬಿಡ್ತಾರೆ. ಅದರಿಂದ ನನಗೆ ಅದನ್ನ ನೆನೆಸ್ಕೊಂಡ್ರೆ ತುಂಬಾ ದುಃಖ ಆಗುತ್ತೆ. ನಾನು ಹೋಗಿ ಅವರಿಗೆಲ್ಲ ಸುವಾರ್ತೆ ಸಾರ್ತೀನಿ, ಇದರಿಂದೆಲ್ಲ ಮನೆ ತಿರುಗಿರಿ, ದೇವರನ್ನು ಒಪ್ಪಿಸ್ಕೊಟ್ಟು ಜೀವಿಸ್ರಿ, ಪರಿಶುದ್ಧರಾಗಿ ಬದುಕ್ರಿ, ದೇವರ ರಾಜ್ಯದ ಸೇರ್ಬೇಕಂತೆಲ್ಲ ಹೇಳಿ ಹೋಗಿ ಅವ್ರಿಗೆಲ್ಲ ಹೇಳ್ತೇನೆ.
ಅಂತ ಪಾಸ್ಟರ್ ಹತ್ರ ಹೇಳ್ತಾನೆ. ಪಾಸ್ಟರ್ ಹೇಳ್ತಾರೆ, ಅಪ್ಪ ನೀನು ಅವ್ರಿಗೋಸ್ಕರ ಪ್ರಾರ್ಥನೆ ಮಾಡು, ದೇವರು ಅವರನ್ನು ಸಂಧಿಸ್ತಾರೆ, ರಕ್ಷಣೆಗೆ ತರ್ತಾರೆ, ನೀನು ಹೋಗ್ಬೇಡ ಅವ್ರನ್ನ ಹುಡ್ಕೊಂಡು ಅಂತ ಹೇಳ್ತಾರೆ. ಯವನಸ್ಥ ಏನ್ ಮಾಡ್ತಾನೆ, ಇಲ್ಲ ಇಲ್ಲ ನಾನು ಹೋಗ್ತೀನಿ, ನಾನು ಹೋಗ್ಬಿಟ್ಟು ಅವ್ರಿಗೆ ಹೇಳ್ತೀನಿ, ಇಲ್ಲಾಂದ್ರೆ ಅವ್ರು ಬಿಡೋದಿಲ್ಲ, ನಾನು ಅವ್ರನ್ನ ಕರ್ಕೊಂಡ್ ಬರ್ತೀನಿ ಹೋಗಿ ಅಂತ ಹೇಳ್ತಾರೆ. ಪಾಸ್ಟರ್ ಹೇಳ್ತಾರೆ, ಬೇಡಪ್ಪ ನೀನು ಹೋಗ್ಬೇಡ, ನೀನು ಅವ್ರಿಗೋಸ್ಕರ ಪ್ರಾರ್ಥನೆ ಮಾಡು, ಒಂದಲ್ಲ ಒಂದ್ ದಿವಸ ಅವ್ರ ರಕ್ಷಣೆ ತರ್ತಾರೆ ಅಂತ ಹೇಳಿದ್ರೆ ಯವನಸ್ಥ ಕೇಳೋದಿಲ್ಲ. ಅತಿಯಾದ ಉತ್ಸಾಹದಿಂದ ಇಲ್ಲ ನಾನು ಹೋಗ್ತೀನಿ, ಅವ್ರಿಗೆಲ್ಲ ಹೇಳ್ತೀನಿ, ಅವ್ರನ್ನ ಕರ್ಕೊಂಡ್ ಬಂದ್ಬಿಡ್ತೀನಿ ಅಂತಂತ ಅಂದ್ಬಿಟ್ಟು ಪಾಸ್ಟರ್ ಹೇಳಿದ್ರು ಹೇಳಿದ ಮಾತು ಕೇಳಿದಾರ. ತಿರ್ಗಾ ಏನ್ ಮಾಡ್ತಾನೆ, ಅವರೆಲ್ಲ ಎಲ್ಲೋಗಿ ಗುಂಡಾಕಿ ಕುತ್ಕೊಂಡು ಅವರು ಇರ್ತಾರೆ, ಆ ಜಾಗ ಹುಡ್ಕೊಂಡು ಹೋಗ್ತಾನೆ. ಹುಡ್ಕೊಂಡು ಹೋಗ್ಬಿಟ್ಟು ಏನ್ ಮಾಡ್ತಾರೆ, ಇವರೆಲ್ಲ ಅಲ್ಲಿ ಕುತ್ಕೊಂಡು ಮದ್ಯಪಾನ ಮಾಡ್ಕೊಂಡು ಮತ್ತರಾಗಿ ಅವ್ರು ಇರ್ತಾರೆ. ಅವ್ರಿಗೆಲ್ಲ ಹೋಗಿ ನಾನು ಸತ್ಯ ಹೇಳ್ತೀನಿ, ಎಲ್ಲಾರನ್ನೂ ಕರ್ಕೊಂಡ್ ಬರ್ತೀನಿ ನಾನು ಅಂತ ಅಂದ್ಬಿಟ್ಟು ಹೋಗ್ತಾನೆ. ಆಮೇಲೆ ನೋಡಿದ್ರೆ ಮುಂದಿನ ಭಾನುವಾರ ಆ ಯವನಸ್ಥ ಬರೋದಿಲ್ಲ ಸಭೆ ಆರಾಧನೆಗೆ. ಆ ನಂತರ ಪಾಸ್ಟರ್ ಏನ್ ಮಾಡ್ತಾರೆ, ಎಲ್ಲಿ ಇವ್ನು ಬಂದೇ ಇಲ್ವಲ್ಲ ಅಂತ ಅಂದ್ಬಿಟ್ಟು ಸಭೆ ಆರಾಧನೆ ಎಲ್ಲ ಮುಗಿದ ನಂತರ ಆಮೇಲೆ ವಿಚಾರಣೆ ಮಾಡಿದ್ರೆ, ಹೋಗಿ ಮದ್ಯಪಾನ ಮಾಡಿ ಮತ್ತರಾಗಿರುವಂತವ್ರನ್ನ ನಾನು ಕರ್ಕೊಂಡ್ ಬರ್ತೀನಿ ಅಂತ ಹೇಳಿ ಹೋದವನು ಇವನೇ ಮತ್ತಾಗಿ ಅಲ್ಲಿ ಕುತ್ಕೊಂಡ್ಬಿಟ್ಟಿದ್ದಾನೆ. ಹಾಗಂತಂದ್ರೆ ಅವ್ರು ಹೋಗಿ ಬುದ್ಧಿ ಹೇಳಿ ಅವ್ರನ್ನ ಬಿಡಿಸಿ ನಾನು ಕರ್ಕೊಂಡ್ ಬರ್ತೀನಿ ಅಂತ ಹೇಳ್ಬಿಟ್ಟು ಹೋದಂತ ತಾನೇನ್ ಮಾಡ್ತಾನೆ ಅಂತಂದ್ರೆ, ಅಲ್ಲಿ ಹೋದ್ಮೇಲೆ ಅವ್ರನ್ನ ಬಿಡಿಸೋ ಬದಲು ತಿರ್ಗಾ ಇವನೇ ಅವ್ರ ಜೊತೆ ಸೇರ್ಕೊಂಡ್ಬಿಟ್ಟಿದ್ದಾನೆ. ಅಂದ್ರೆ ಆ ಪಾಪವನ್ನು ಅವನ ಕೈಯಲ್ಲಿ ಜಯಿಸೋದಕ್ಕಾಗ್ಲಿಲ್ಲ, ಅದನ್ನು ಎದುರಿಸೋದಕ್ಕೆ ಅವನಿಗೆ ಆಗ್ಲಿಲ್ಲ. ಒಂದ್ ಕಾಲದಲ್ಲಿ ಆ ಪಾಪದಲ್ಲಿ ಬದುಕ್ತಾ ಇದ್ದ, ಸತ್ಯವನ್ನು ತಿಳ್ಕೊಂಡು ದೇವ್ರ ಹತ್ರಕ್ಕೆ ಬಂದ. ಆದ್ರೆ ಆ ಪಾಪವನ್ನ ಪೂರ್ಣವಾಗಿ ಜಯಿಸುವಂತ ಶಕ್ತಿ ತನ್ನಲ್ಲಿ ಇರಲಿಲ್ಲ. ಇನ್ನು ದೇವರಲ್ಲಿ ಅಷ್ಟು ತಾನು ದೃಢನಾಗಿರಲಿಲ್ಲ, ಸ್ಥಿರನಾಗಿರಲಿಲ್ಲ. ಆಗ ತಾನೇನ್ ಮಾಡ್ಬೇಕಾಗಿತ್ತು, ಅವ್ರ ಸಹವಾಸ ಇಲ್ದ್ರೆ ತಾನು ಪ್ರತ್ಯೇಕವಾಗಿರ್ಬೇಕಾಗಿತ್ತು, ದೇವ್ರ ನೋಡಿ ಪ್ರಾರ್ಥನೆ ಮಾಡ್ತಾ ಇರ್ಬೇಕಾಗಿತ್ತು. ಎಲ್ಲಾದ್ರೂ ಬೇರೆ ಸ್ಥಳಗಳಲ್ಲಿ ಅವ್ರು ಹೋಗಿ ಕುಡಿಯುವಂತ ಸಮಯದಲ್ಲಿ, ಕುಡಿಯೋ ಸ್ಥಳದಲ್ಲಿ ಅವ್ರು ಹೋಗಿ ನಾನು ಹೇಳ್ತೀನಿ ಅನ್ನೋ ಬದಲು ಹೊರಗಡೆಯಲ್ಲಿ ಎಲ್ಲಾದ್ರೂ ಬೇರೆ ಸಮಯದಲ್ಲಿ ಅವ್ರು ಕುಡಿದರ ಸಾಧಾರಣವಾಗಿರುವಂಥ ಸಮಯದಲ್ಲಿ ಹೋಗಿ ಅವ್ರಿಗೆ ಸಿಕ್ಕಿದಾಗ ಸತ್ಯವನ್ನ ಹೇಳುವಂತ ಪ್ರಯತ್ನ ಮಾಡಿದ್ರೇನಾದ್ರೂ ಒಳ್ಳೇದಾಗಿರೋದು. ಆದ್ರೆ ಅದಲ್ದಿರ ಅವ್ರು ಹೋಗಿ ಕುಡಿಯುವಂತ ಸ್ಥಳದಲ್ಲೇ ಹೋಗಿ ಕುಡಿದಿರುವಾಗಲೇ ನಾವು ಅವ್ರಿಗೆ ಹೇಳಿ ಅವ್ರನ್ನೆಲ್ಲ ಬಿಡಿಸಿ ಕರ್ಕೊಂಡ್ ಬರ್ತೀನಿ ಅಂತ ಹೋಗಿ ಆ ಪಾಪ ತನ್ನ ಕಣ್ಮುಂದೆ ಇರುವಾಗ ಅವರನ್ನ ಬಿಡಿಸೋದಕ್ಕೆ ಹೋಗಿ ಆ ಪಾಪವನ್ನು ಜಯಿಸುವಂತ ಶಕ್ತಿ ಇನ್ನ ಇಲ್ಲದೆ ತಮ್ಮ ಜೊತೆ ಸೇರ್ಕೊಂಡು ತಾನು ಮತ್ತೆ ಅದೇ ಪಾಪದಲ್ಲಿ ಬಿದ್ದು ಹೋಗಿ ಕೆಟ್ಟು ಹೋದ. ಆಗ ನಾವು ತಿಳಿದುಕೊಳ್ಳಬೇಕಾದಂತ ಒಂದು ಸತ್ಯ, ನಾವು ಏನೇ ಪಾಪದಿಂದ ಮನೆ ತಿರುಗಿ ದೇವ್ರಿಗೆ ಒಪ್ಪಿಸ್ಕೊಟ್ಟು ನಮ್ಮನ್ನ ಬದುಕ್ತಾ ಇರ್ಬೋದು, ಆದ್ರೆ ಅದನ್ನ ಸಂಪೂರ್ಣವಾಗಿ ನಾವು ಜಯಿಸಿ ಬಿಟ್ಟಿದ್ದೇವೆ ಅಂತಲ್ಲ ಅರ್ಥ ಅಲ್ಲ. ಆ ಪಾಪ ಈ ಭೂಲೋಕದಿಂದ ತೊಲಗಿ ಹೋಗಿದೆ ಅಂತ ಅರ್ಥ ಅಲ್ಲ. ನನ್ನಿಂದ ಪಾಪ ಆಚೆ ಹೋಗಿರ್ಬೋದು, ಆದ್ರೆ ಲೋಕದಿಂದ ಅದು ಆಚೆ ಹೋಗಿಲ್ಲ, ಅದು ಲೋಕದಲ್ಲಿ ಸುತ್ತಿ ತಿರುಗಾಡ್ತಾ ಇರುತ್ತೆ. ಆದ್ರೆ ನಾವೇನ್ ಮಾಡ್ಬೇಕು, ಮತ್ತೆ ಆ ಪಾಪ ಯಾವತ್ತು ನಮ್ಮನ್ನ ಪ್ರವೇಶ ಮಾಡದ ಹಾಗೆ ನಮ್ಮನ್ನು ನಾವು ದೇವರಲ್ಲಿ ಯಾವಾಗಲೂ ಎಚ್ಚರಿಕೆಯಾಗಿ ಕಾದುಕೊಳ್ಳಬೇಕಾಗಿರುವಂಥದ್ದು ಬಹಳ ಮುಖ್ಯ. ಈ ಲೋಕದಲ್ಲಿ ನಮಗೆ ಹೋರಾಟ ಇರುತ್ತೆ. ಯಾವುದರೊಟ್ಟಿಗೆ ಹೋರಾಟ ಇರುತ್ತೆ? ಮೊದಲನೇದಾಗಿ ಪಾಪದೊಟ್ಟಿಗೆ ನಮಗೆ ಯಾವಾಗಲೂ ಸಹ ಹೋರಾಟ ಇದ್ದೇ ಇರುತ್ತೆ. ನಾವು ಬಿಟ್ಟು ಬಂದ ಪಾಪ ಯಾವುದೇ ಗಳಿಗೆಯಲ್ಲಿ ನಮ್ಮನ್ನು ಹಿಡಿಯೋದಕ್ಕೆ ಅವಕಾಶವನ್ನು ನೋಡ್ತಾನೆ ಇರುತ್ತೆ. ಆದ್ರೆ ನಾವು ಜೀವಂತವಾಗಿರುವವರೆಗೂ ಸಹ ನಮ್ಮ ಪೂರ್ವ ಪಾಪಗಳು ಮತ್ತೆ ನಮ್ಮನ್ನು ಎಂದಿಗೂ ಸಹ ಪ್ರವೇಶ ಮಾಡದ ಹಾಗೆ ದೇವರಲ್ಲಿ ನಮ್ಮನ್ನು ನಾವು ಕಾದುಕೊಳ್ಳಬೇಕಾಗಿರುವಂಥದ್ದು ಬಹಳ ಮುಖ್ಯ. ಒಂದು ವೇಳೆ ನಾವು ಅಸಡ್ಡೆಯಾಗಿ, ನಾವು ಆಲಸ್ಯದಿಂದ, ತಿಳುವಳಿಕೆ ಇಲ್ಲದವರಾಗಿ, ಎಚ್ಚರಿಕೆ ಇಲ್ಲದವರುಗಳಾಗಿ ನಾವು ಬದುಕಿದ್ರೆ ಪಾಪ ನಮ್ಮಲ್ಲಿ ಮತ್ತೆ ಪ್ರವೇಶಿಸಿ ನಮ್ಮನ್ನು ಹಾಳು ಮಾಡೋದಕ್ಕೆ ಎಲ್ಲ ಅವಕಾಶ ಇರುತ್ತೆ. ಅದರಿಂದ ನಾವು ಗಮನವಾಗಿರಬೇಕು. ಪಾಪವನ್ನ ಎದುರಿಸಿ ಅದನ್ನ ನಾವಿರೋವರೆಗೂ ಜಯಿಸಿ ದೇವರ ರಾಜ್ಯವನ್ನ ಪ್ರವೇಶಿಸೋದಕ್ಕೆ ನಮ್ಮನ್ನು ನಾವು ಕಾದುಕೊಳ್ಳಬೇಕು. ನಾವು ದೇವರ ವಾಕ್ಯವನ್ನ ಓದಿ ನೋಡುವಾಗ ರೋಮಾಪುರದವರಿಗೆ ಬರೆದಂತ ಪತ್ರಿಕೆ 7ನೇ ಅಧ್ಯಾಯ 15ನೇ ವಾಕ್ಯವನ್ನ ನಾವು ಓದಿ ನೋಡೋಣ. ಹೇಗೆಂದರೆ ನಾನು ಮಾಡುವುದು ನನಗೇ ಗೊತ್ತಿಲ್ಲ, ಯಾವುದನ್ನು ಮಾಡಬೇಕೆಂದು ನಾನು ಇಚ್ಛಿಸುತ್ತೇನೋ ಅದನ್ನು ನಡೆಸದೆ ನನಗೆ ಅಸಹ್ಯವಾದದ್ದನ್ನು ಮಾಡುತ್ತೇನೆ. ಇಲ್ಲಿ ಅಪೊಸ್ತಲನಾಗಿರುವಂತ ಪೌಲನು ಹೇಳುವಂತ ಮಾತೇನಂತಂದ್ರೆ, ನಾನು ಮಾಡುವುದು ನನಗೇ ಗೊತ್ತಿಲ್ಲ, ಯಾವುದನ್ನು ಮಾಡಬೇಕೆಂದು ನಾನು ಇಚ್ಛಿಸುತ್ತೇನೋ ಅದನ್ನು ನಡೆಸದೆ ನನಗೆ ಅಸಹ್ಯವಾದದ್ದನ್ನ ಮಾಡುತ್ತೇನೆ. ಪೌಲನು ಎರಡು ಕಾರ್ಯವನ್ನ ಹೇಳೋದನ್ನು ನಾವು ಕಾಣ್ತೇವೆ. ಪೌಲನು ಏನ್ ಹೇಳ್ತಾರೆ ಅಂತಂದ್ರೆ, ನಾನು ಮಾಡಬೇಕಂತ ಇಷ್ಟಪಡ್ತೇನೆ, ಆದ್ರೆ ಮಾಡಬೇಕಂತ ಹೇಳಿ ಇಷ್ಟಪಡುವಂತಹ ಕಾರ್ಯವನ್ನ ನಾನು ಮಾಡೋದಿಲ್ಲ. ಆದ್ರೆ ನಾನು ಇಷ್ಟಪಡದಿರುವಂತಹ ಅಸಹ್ಯವಾದ ಕಾರ್ಯವನ್ನೇ ನಾನು ಮಾಡ್ತೇನೆ. ನನ್ನ ಒಳಗಡೆ ಒಂದು ಕಾರ್ಯ ಮಾಡ್ಬೇಕಂತ ಇಷ್ಟ ಇದೆ, ಆದ್ರೆ ಹೊರಗಡೆ ಅದನ್ನ ನಾನು ಮಾಡೋದಿಲ್ಲ. ಆದ್ರೆ ನನ್ನ ಒಳಗಡೆ ಯಾವ ಕಾರ್ಯ ಇಷ್ಟ ಇಲ್ವೋ ಅದನ್ನೇ ಹೊರಗಡೆ ನಾನು ಮಾಡ್ತೀನಿ ಅಂತ ಪೌಲನು ಬರೆಯೋದನ್ನ ನಾವು ಕಾಣ್ತೇವೆ. ಇನ್ನು 18 ಮತ್ತು 19ನೇ ವಾಕ್ಯವನ್ನು ಓದುವಾಗ ಅಲ್ಲಿ ಈ ರೀತಿ ಹೇಳ್ತಾರೆ, ನನ್ನಲ್ಲಿ ಅಂದರೆ ನನ್ನ ಶರೀರಾಧೀನ ಸ್ವಭಾವದಲ್ಲಿ ಒಳ್ಳೆಯದೇನೂ ವಾಸವಾಗಿಲ್ಲವೆಂದು ನನಗೆ ತಿಳಿದದೆ. ಒಳ್ಳೆಯದನ್ನು ಮಾಡುವುದಕ್ಕೆ ನನಗೇನೋ ಮನಸ್ಸುಂಟು, ಆದರೆ ಅದನ್ನು ಮಾಡುವುದು ನನ್ನಿಂದಾಗದು. ನಾನು ಮೆಚ್ಚುವ ಒಳ್ಳೆಯ ಕಾರ್ಯವನ್ನು ಮಾಡದೆ ಮೆಚ್ಚದಿರುವ ಕೆಟ್ಟ ಕಾರ್ಯವನ್ನೇ ಮಾಡುವವನಾಗಿದ್ದೇನೆ. ಇಲ್ಲಿ ಪೌಲನು ನಮ್ಮ ಶರೀರದ ಕುರಿತಾಗಿ ಮಾತಾಡೋದನ್ನು ನಾವು ಕಾಣ್ತೇವೆ. ಇಲ್ಲೂ ಅದೇ ಮಾತನ್ನು ತಾನು ಹೇಳ್ತಾರೆ. ಏನಂತಂದ್ರೆ, ನನ್ನಲ್ಲಿ ಅಂದರೆ ನನ್ನ ಶರೀರಾಧೀನ ಸ್ವಭಾವದಲ್ಲಿ ಒಳ್ಳೆಯದೇನೋ ವಾಸವಾಗಿಲ್ಲವೆಂದು ನನಗೆ ತಿಳಿದದೆ. ನನ್ನ ಈ ಶರೀರದಲ್ಲಿ, ನನ್ನ ಈ ಮಾಂಸದಲ್ಲಿ ಒಳ್ಳೆಯದೇನೋ ವಾಸವಾಗಿಲ್ಲ. ಈ ಶರೀರ, ಈ ಮಾಂಸ ಮಾಡುವಂಥದ್ದೆಲ್ಲ ಕೂಡ ಕೆಟ್ಟದೆ, ಬಯಸೋದೆಲ್ಲ ಕೂಡ ಕೆಟ್ಟದೆ ಅಂತ ಪೌಲ ಬರೀತಾರೆ. ಆನಂತರ ಒಳ್ಳೆಯದನ್ನು ಮಾಡುವುದಕ್ಕೆ ನನಗೇನೋ ಮನಸ್ಸುಂಟು, ನನ್ನ ಒಳಗಡೆ ಆತ್ಮದಲ್ಲಿ ಒಳ್ಳೇದು ಮಾಡಬೇಕಂತ ನನಗಿಷ್ಟ ಇದೆ, ಆದ್ರೆ ನನ್ನ ಶರೀರದಲ್ಲಿ ಒಂದೇದು ಒಂದು ಕೂಡ ಇಲ್ಲ ಅಂತ ತಾನು ಬರೆಯೋದನ್ನ ನಾವು ಕಾಣ್ತೇವೆ. ನಾನು ಮೆಚ್ಚುವ ಒಳ್ಳೆ ಕಾರ್ಯವನ್ನು ಮಾಡದೆ ಮೆಚ್ಚದಿರುವ ಕೆಟ್ಟ ಕಾರ್ಯಗಳನ್ನೇ ಮಾಡುವವನಾಗಿದ್ದೇನೆ. ನನ್ನ ಮನಸ್ಸಿನಲ್ಲಿ ನಾನು ಏನ್ ಅನ್ಕೊಂತೀನೋ, ಒಂದು ಒಳ್ಳೆ ಕಾರ್ಯ ಮಾಡೋಣ, ಒಂದು ಒಳ್ಳೆಯವನಾಗಿ ಬದುಕೋಣ, ಒಂದು ಒಳ್ಳೆಯವನಾಗಿ ನಡೆಯೋಣ ಅಂತ ನಾನೇನ್ ಅನ್ಕೊಂತೀನೋ ಆ ಥರ ನಾನು ನಡೆಯೋದಿಲ್ಲ. ಆದ್ರೆ ಅದಕ್ಕೆ ವಿರುದ್ಧವಾಗಿಯೇ ನಾನು ನಡೀತೀನಿ ಅಂತ ಪೌಲು ಬರೆಯುವಂಥದ್ದನ್ನ ನಾವು ಕಾಣ್ತೇವೆ. ಇನ್ನು 22 ಮತ್ತು 24ರವರೆಗೂ ನಾವು ಓದಿ ನೋಡುವಾಗ ಈ ವಾಕ್ಯಗಳಲ್ಲಿ ಈ ರೀತಿಯಾಗಿ ಹೇಳುತ್ತಾರೆ: ಅಂತರಾತ್ಮದೊಳಗೆ ದೇವರ ನಿಯಮದಲ್ಲಿ ಆನಂದ ಪಡುವವನಾಗಿದ್ದೇನೆ, ಆದರೆ ನನ್ನ ಅಂಗಳೆಗಳಲ್ಲಿ ಬೇರೊಂದು ನಿಯಮ ಉಂಟೆಂದು ನೋಡುತ್ತೇನೆ. ನನ್ನ ಒಳಗಡೆ ಅಂತರಾತ್ಮದಲ್ಲಿ ದೇವರ ನಿಯಮಗಳನ್ನು ನೋಡಿ ನಾನು ಸಂತೋಷ ಪಡ್ತೇನೆ, ದೇವರ ವಾಕ್ಯದ ಪ್ರಕಾರ ನಾನು ಬದುಕಬೇಕು ಅಂತ ಇಷ್ಟಪಡ್ತೇನೆ. ಆದರೆ ನನ್ನ ಅಂಗಗಳಲ್ಲಿ, ಅಂದರೆ ನನ್ನ ಶರೀರದಲ್ಲಿ ಬೇರೊಂದು ನಿಯಮ ಇದೆ. ನನ್ನ ಆತ್ಮ ದೇವರ ನಿಯಮಕ್ಕೆ ಒಳಗಾಗಿ ಬದುಕಬೇಕಂತ ಇಷ್ಟಪಡುತ್ತೆ, ಆದರೆ ನನ್ನ ಶರೀರ ನನ್ನನ್ನು ದೇವರ ಆಜ್ಞೆಗೆ ಒಳಗಾಗಿ ಬದುಕುವ ರೀತಿಯಲ್ಲಿ ಅಲ್ಲ, ಆದರೆ ಪಾಪಕ್ಕೆ ದಾಸನಾಗಿ ಬದುಕುವ ಹಾಗೆ ನನ್ನ ಶರೀರ ಮಾಡುತ್ತೆ ಅನ್ನುವಂಥದ್ದನ್ನ ಪೌಲು ಇಲ್ಲಿ ಹೇಳೋದನ್ನ ನಾವು ಕಾಣಬಹುದು. ಮತ್ತೆ ಅದು ನನ್ನ ಮನಸ್ಸಿನಲ್ಲಿರುವ ನಿಯಮಕ್ಕೆ ವಿರುದ್ಧವಾಗಿ ಕಾದಾಡಿ ನನ್ನನ್ನು ಸೆರೆ ಹಿಡಿದು ನನ್ನ ಅಂಗಗಳಲ್ಲಿರುವ ಪಾಪದ ನಿಯಮಕ್ಕೆ ವಶ ಮಾಡುವಂಥದ್ದಾಗಿದೆ. ನನ್ನ ಒಳಗಡೆಯಲ್ಲಿ ಏನಿದೆ ಆ ರೀತಿಯಾಗಿ ನಾನು ಬದುಕೋದಕ್ಕೆ ಬಿಡದೆ ನನ್ನ ಶರೀರ ಏನ್ ಮಾಡುತ್ತೆ, ನನ್ನನ್ನ ಪಾಪಕ್ಕೆ ಒಳಪಡಿಸಿ ಬದುಕಿಸುವ ಹಾಗೆ ಮಾಡುತ್ತೆ ಅಂತ ಪೌಲನು ಬರೆಯುವಂಥದ್ದನ್ನ ನಾವು ಕಾಣ್ತೇವೆ. ಅದಾದ್ಮೇಲೆ 24ನೇ ವಾಕ್ಯದಲ್ಲಿ ಪೌಲು ಏನ್ ಬರೀತಾರೆ ಅಂದ್ರೆ, ಅಯ್ಯೋ ನಾನು ಎಂಥ ದುರವಸ್ಥೆಯಲ್ಲಿ ಬಿದ್ದ ಮನುಷ್ಯನು, ಇಂಥ ಮರಣಕ್ಕೆ ಒಳಗಾದ ಈ ದೇಹದಿಂದ ನನ್ನನ್ನು ಬಿಡಿಸುವವನು ಯಾರು? ಅಯ್ಯೋ, ಎಂಥ ಒಂದು ಮರಣಕ್ಕೆ ನಾನು ಒಳಗಾಗಿದ್ದೇನೆ, ಎಂಥ ಒಂದು ಶರೀರದಲ್ಲಿ ನಾನು ಬದುಕ್ತಾ ಇದ್ದೇನೆ. ಒಳಗಡೆಯಲ್ಲಿ ನನ್ನ ಮನಸ್ಸಿನಲ್ಲಿ ನಾನು ಒಳ್ಳೆಯದನ್ನು ಮಾಡ್ಬೇಕಂತ ಇಷ್ಟಪಡ್ತೇನೆ, ದೇವರಿಗೆ ಪ್ರಿಯನಾಗಿ ಬದುಕಬೇಕಂತ ಇಷ್ಟಪಡ್ತೇನೆ, ದೇವರ ಆಜ್ಞೆಗಳಲ್ಲಿ ಸಂತೋಷ ಪಡ್ತೇನೆ, ದೇವರ ಆಜ್ಞೆಗಳ ಪ್ರಕಾರ ನಾನು ಮಾಡ್ಬೇಕಂತ ಇಷ್ಟಪಡ್ತೇನೆ. ಒಳಗಡೆಯಲ್ಲಿ ನಾನು ಎಲ್ಲವನ್ನು ಒಳ್ಳೆಯದು ಬಯಸ್ತೇನೆ, ಆದ್ರೆ ಹೊರಗಡೆ ನನ್ನ ಶರೀರ ನನಗೆ ವಿರುದ್ಧವಾಗಿ ಹೋರಾಡುತ್ತೆ. ನಾನು ಇಷ್ಟಪಡುವಂತ ಒಳ್ಳೆಯದನ್ನ ಮಾಡದ ಹಾಗೆ, ನಾನು ಆನಂದಿಸುವಂತ ದೇವರ ವಾಕ್ಯವನ್ನ ಕೈಗೊಂಡು ನಾನು ನಡೆಯದ ಹಾಗೆ ಅದು ನನಗೆ ವಿರುದ್ಧವಾಗಿ ಹೋರಾಡುತ್ತೆ, ಪಾಪಕ್ಕೆ ನನ್ನನ್ನು ದಾಸರನ್ನಾಗಿ ಮಾಡುತ್ತೆ. ನಾನು ಒಳ್ಳೆಯದನ್ನು ಇಷ್ಟಪಟ್ಟರೆ ನನ್ನ ಮಾಂಸ ಕೆಟ್ಟದನ್ನು ಇಷ್ಟಪಡುತ್ತೆ, ನಾನು ಪರಿಶುದ್ಧತೆಯನ್ನು ಇಷ್ಟಪಟ್ಟರೆ ನನ್ನ ಮಾಂಸ ಪಾಪವನ್ನೇ ಇಷ್ಟಪಡುತ್ತೆ, ಪಾಪವನ್ನು ಬಯಸುತ್ತೆ. ನಾನು ಇಂಥ ಶರೀರದಲ್ಲಿ ಬದುಕ್ತಾ ಇದ್ದೇನಲ್ಲ, ಅಯ್ಯೋ ಇಂಥ ಒಂದು ಶರೀರದಿಂದ ನನ್ನನ್ನು ಬಿಡಿಸುವವರು ಯಾರು ಅಂತ ಪೌಲನು ಇಲ್ಲಿ ಬರೆಯುವಂಥದ್ದನ್ನ ನಾವು ಕಾಣ್ತೇವೆ. ನಮಗೆ ಈ ಲೋಕದಲ್ಲಿ ಹೋರಾಟ ಇದೆ. ಎಂತಹ ಹೋರಾಟ? ಮಾಂಸದೊಡನೆ, ನಮ್ಮ ಈ ಶರೀರದೊಡನೆ ನಮಗೆ ಯಾವಾಗಲೂ ಸಹ ಹೋರಾಟ ಇದ್ದೇ ಇರುತ್ತೆ. ಅದರಿಂದ ನಾವು ನಮ್ಮ ಶರೀರವನ್ನ ಜಯಿಸಬೇಕಾಗಿರುವಂಥದ್ದು ನಮಗೆ ಬಹಳ ಮುಖ್ಯ. ನಾವು ಮನಸ್ಸಲ್ಲಿ ಅನ್ಕೊಂತಾ ಇರ್ತೀವಿ, ನಾನು ಇಷ್ಟೊತ್ತಿಗೆ ಎದ್ದು ಪ್ರೇಯರ್ ಮಾಡಬೇಕು ಅಂತ ಅನ್ಕೊಳ್ತಾ ಇರ್ತೀವಿ. ಇಲ್ಲಾಂದ್ರೆ ಈ ಸಮಯಕ್ಕೆ ನಾನು ಪ್ರೇಯರ್ ಮಾಡಬೇಕು, ಇಷ್ಟು ಸಮಯ ನಾನು ಪ್ರೇಯರ್ ಮಾಡಬೇಕು ಅಂತ ಅನ್ಕೊಳ್ತಾ ಇರ್ತೀವಿ. ಆದ್ರೆ ಆ ಸಮಯದಲ್ಲಿ ಪ್ರೇಯರ್ ಮಾಡ್ತೇವ? ಆ ಸಮಯದಲ್ಲಿ ಪ್ರೇಯರ್ ಮಾಡೋದಿಲ್ಲ.
ಆಮೇಲೆ ಏನಷ್ಟು ಮಾಡ್ತೀವಿ, ಅಯ್ಯೋ ನಾನು ಪ್ರೇಯರ್ ಮಾಡ್ಬೇಕಂತ ಅನ್ಕೊಂಡಿದ್ದೆ, ಪ್ರೇಯರೇ ಮಾಡ್ಲಿಲ್ಲ, ಛೇ ಸಮಯ ಎಲ್ಲ ಹೋಗ್ಬಿಡ್ತು ಅಂತ ಅನ್ಕೊಂತಾ ಇರ್ತೀವಿ. ಬೈಬಲ್ ಓದ್ಬೇಕು ಅಂತ ಅನ್ಕೊಳ್ತಾ ಇರ್ತೀವಿ. ಈ ಸಮಯದಲ್ಲಿ ನಾವು ಇಷ್ಟೊತ್ತು ಕೂತ್ಕೊಂಡು ಯಾವ ತೊಂದರೆ ಇಲ್ಲದೆ ನೆಮ್ಮದಿಯಾಗಿ ಆಳವಾಗಿ ದೇವರ ವಾಕ್ಯವನ್ನು ಓದೋಣ ಅಂತ ಯೋಚನೆ ಮಾಡ್ತಾ ಇರ್ತೀವಿ. ಆದ್ರೆ ಆ ಸಮಯ ಬರುವಾಗ ನಾವು ವಾಕ್ಯವನ್ನ ಓದಿರೋದಿಲ್ಲ. ಆ ಸಮಯ ಬರುವಾಗ ಏನ್ ಮಾಡ್ತೇವೆ, ಅಯ್ಯೋ ಆಮೇಲೆ ಓದ್ಕೊಳ್ಳೋಣ, ಇಲ್ಲ ಆಮೇಲೆ ಓದೋಣ, ಇನ್ನೊಂದು ಸಮಯ ಓದೋಣ ಅಂತ ಅನ್ಕೊಂಡು ಓದಿರ ನಾವು ಸುಮ್ಮನೆ ಆಗ್ಬಿಟ್ಟಿರ್ತೇವೆ. ಮೊದಲು ಉಪವಾಸ ಇದ್ದು ಪ್ರಾರ್ಥನೆ ಮಾಡೋಣ ಅಂತ ಮನಸ್ಸಲ್ಲಿ ಅನ್ಕೊಂಡಿರ್ತೇವೆ ಬೆಳಿಗ್ಗೆ ಎದ್ದು. ಆಮೇಲೆ ಬೆಳಿಗ್ಗೆ ಆದ್ಮೇಲೆ ಬೆಳಿಗ್ಗೆ ಬೇಡ ನಾಳೆ ಮಾಡೋಣ, ಇಲ್ಲ ಇನ್ನೊಂದ್ 2 ದಿವಸ ಆಗ್ಲಿ ಆಮೇಲೆ ಮಾಡೋಣ ಅಂತ ಮಾಡಿದ್ರೆ ಅದನ್ನ ಮುಂದಕ್ಕೆ ಹಾಕೊಂಡು ಸುಮ್ಮನೆ ಆಗ್ಬಿಟ್ಟಿರ್ತೇವೆ. ಇದೇ ತರ ಏನೇ ಕಾರ್ಯ ಆಗಿರ್ಬೋದು, ಒಳಗಡೆಯಲ್ಲಿ ನಾವೊಂದು ಯೋಚನೆ ಮಾಡ್ತೇವೆ, ಒಂದು ಒಳ್ಳೇದನ್ನ ಮಾಡೋಣ, ಒಂದು ದೈವಿಕವಾದ ಕಾರ್ಯ ಆಗಿದ್ರೆ ಸರಿ, ಶಾರೀರಿಕವಾದ ಕಾರ್ಯ ಆಗಿದ್ರೆ ಸರಿ, ಬಟ್ಟೆ ಒಗೆಯೋಣ ಅಂತ ಅನ್ಕೊಂಡಿರ್ತೀವಿ, ಪಾತ್ರೆ ತೊಳೆಯೋಣ ಅಂತ ಅನ್ಕೊಂಡಿರ್ತೀವಿ, ಇನ್ನೊಂದೇನೋ ಮಾಡೋಣ ಅಂತ ಅನ್ಕೊಂಡಿರ್ತೀವಿ. ಆದ್ರೆ ನಾವು ಮನಸ್ಸಲ್ಲಿ ಒಂದು ಅನ್ಕೊಂಡಿದ್ರೆ ಏನಾಗುತ್ತೆ, ಆ ಸಮಯ ಬರುವಾಗ ಶರೀರ ಅದಕ್ಕೆ ಸ್ಪಂದಿಸಲ್ಲ. ಶರೀರ ಏನ್ ಮಾಡುತ್ತೆ, ಅದಕ್ಕೆ ವಿರುದ್ಧವಾಗಿ ಹೋರಾಡುತ್ತೆ. ಅಯ್ಯೋ ಮಲ್ಕೊಂಡು ರೆಸ್ಟ್ ತಗೋ ಸಾಕು, ಅಯ್ಯೋ ಸಾಕು ಸುಮ್ನಿರು, ಎಷ್ಟ್ ಮಾಡ್ತೀಯ ಸುಮ್ನಿರು, ನಾಳೆ ಮಾಡೋಣ ಬಿಡು ಅಂತ ಒಳಗಡೆ ನಮಗೆ ಏನೋ ಮಾಡೋದಕ್ಕೆ ಇಷ್ಟ ಇದ್ರೂ ಕೂಡ ನಮ್ಮ ಶರೀರ ನಮಗೆ ಸ್ಪಂದಿಸುವುದಿಲ್ಲ. ಅದು ನಮಗೆ ವಿರುದ್ಧವಾಗಿ ಹೋರಾಡ್ತಾನೆ ಇರುತ್ತೆ. ನಮಗೆ ಈ ಲೋಕದಲ್ಲಿ ಹೋರಾಟ ಇದೆ. ಯಾವ್ದ್ರೊಟ್ಟಿಗೆ ಹೋರಾಟ ಇದೆ? ನಮ್ಮ ಮಾಂಸದೊಟ್ಟಿಗೆನೆ ನಮಗೆ ಹೋರಾಟ ಇದೆ. ಈ ಮಾಂಸ ಏನ್ ಮಾಡುತ್ತೆ ಅಂದ್ರೆ, ದೇವರ ನಿಯಮಕ್ಕೆ ನಾವು ಒಳಗಾಗದ ಹಾಗೆ ನಮಗೆ ವಿರುದ್ಧವಾಗಿ ಯಾವಾಗಲೂ ಸಹ ಹೋರಾಡ್ತಾನೆ ಇರುತ್ತೆ. ನಾವು ಒಳಗಡೆಯಲ್ಲಿ ಇಷ್ಟಪಡ್ಬೋದು, ನಾನು ಪ್ರಾರ್ಥನೆ ಮಾಡಬೇಕು, ದೇವರ ವಾಕ್ಯವನ್ನು ಓದಬೇಕು, ನಾನು ದೇವರನ್ನು ಹುಡುಕಬೇಕು, ಮಾಡಬೇಕು, ನಮ್ಮ ಆತ್ಮದಲ್ಲಿ ನಾವು ಇಷ್ಟಪಡ್ಬೋದು. ಆದ್ರೆ ನಮ್ಮ ಶರೀರ ಏನಾಗುತ್ತೆ, ಅದಕ್ಕೆ ತಕ್ಕನಂತೆ ಸ್ಪಂದಿಸುವುದಿಲ್ಲ, ಅದಕ್ಕೆ ವಿರುದ್ಧವಾಗಿ ಹೋರಾಡ್ತಾ ಇರುತ್ತೆ. ಎಷ್ಟೋ ಜನ ಹೇಳ್ತಾರೆ, ಪಾಸ್ಟರ್ ಪ್ರೇಯರ್ ಮಾಡೋಕೆ ಆಗಲ್ಲ ಪಾಸ್ಟರ್, ಬೈಬಲ್ ಓದ್ಬೇಕು ಅನ್ಕೊಂತೀನಿ ಓದಕ್ಕೇ ಆಗಲ್ಲ ಪಾಸ್ಟರ್, ಸಭೆಗೆ ಬರ್ಬೇಕು ಅನ್ಕೊಂತೀನಿ ಬರಕ್ಕೇ ಆಗಲ್ಲ ಪಾಸ್ಟರ್ ಅಂತ ಅಂತ ಇರ್ತಾರೆ. ಕಾರಣ ಏನಂತಂದ್ರೆ ಅವ್ರ ಶರೀರ ಅವ್ರ ವಿರುದ್ಧವಾಗಿ ಹೋರಾಡ್ತಾ ಇರುತ್ತೆ. ಮನಸ್ಸಿನಲ್ಲಿ ಬರ್ಬೇಕಂತ ಇಷ್ಟ ಇರುತ್ತೆ, ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡ್ಬೇಕಂತ ಇಷ್ಟ ಇರುತ್ತೆ, ಅವ್ರ ಶರೀರ ಅವ್ರನ್ನ ಅಣಗಿಸಿ ಬಿಡುತ್ತೆ. ಅದರಿಂದ ನಾವು ನಮ್ಮ ಶರೀರವನ್ನ ಅಣಗಿಸಿ ನಮ್ಮ ಸ್ವಾಧೀನದಲ್ಲಿ ಇಟ್ಟುಕೊಳ್ಳಬೇಕಾಗಿರುವಂಥದ್ದು ಬಹಳ ಮುಖ್ಯ. ನಮ್ಮ ಆತ್ಮ ನಮ್ಮ ಶರೀರವನ್ನ ಆಳ್ವಿಕೆ ಮಾಡಬೇಕು, ಆದ್ರೆ ನಮ್ಮ ಶರೀರ ನಮ್ಮನ್ನ ಆಳ್ವಿಕೆ ಮಾಡೋದಕ್ಕೆ ಬಿಡಬಾರದು. ಅದಕ್ಕೋಸ್ಕರವಾಗಿಯೇ ದೇವರ ವಾಕ್ಯ ಏನ್ ಹೇಳುತ್ತೆ ಅಂತಂದ್ರೆ, ಜ್ಞಾನೋಕ್ತಿಗಳ ಪುಸ್ತಕ 16ನೇ ಅಧ್ಯಾಯ 32ನೇ ವಾಕ್ಯವನ್ನ ನಾವು ಓದಿ ನೋಡುವಾಗ ಈ ವಾಕ್ಯದಲ್ಲಿ ಈ ರೀತಿಯಾಗಿದೆ: ದೀರ್ಘಶಾಂತನು ಶೂರನಿಗಿಂತಲೂ ಶ್ರೇಷ್ಠ, ತನ್ನನ್ನು ಆಳುವವನು ಪಟ್ಟಣವನ್ನು ಗೆದ್ದವನಿಗಿಂತಲೂ ಬಲಿಷ್ಠ. ಇಲ್ಲಿ ಜ್ಞಾನಿ ಹೇಳುವಂತ ಮಾತೇನೆಂದ್ರೆ, ತನ್ನನ್ನ ಆಳುವವನು ಪಟ್ಟಣವನ್ನು ಗೆದ್ದವನಿಗಿಂತಲೂ ಬಲಿಷ್ಠ.
ಒಂದು ಪಟ್ಟಣವನ್ನ ಯಾರಾದ್ರೂ ಗೆದ್ದಿದ್ದಾರೆ, ಒಂದು ಪಟ್ಟಣಕ್ಕೆ ಒಬ್ಬ ರಾಜ ಇದ್ದಾನೆ ಅಂತಂದ್ರೆ ನಾವು ಅವನ ಪರಾಕ್ರಮಶಾಲಿ, ಒಂದು ಪಟ್ಟಣವನ್ನ ಅವನು ಜಯಿಸಿ ಅವನ ಸ್ವಾಧೀನದಲ್ಲಿ ಇಟ್ಟುಕೊಂಡಿದ್ದಾನೆ, ಅವನ್ ಮಹಾ ಬಲಿಷ್ಠ ಅಂತ ನಾವು ಅನ್ಕೊಳ್ತೇವೆ. ಆದ್ರೆ ಸೊಲೊಮನ್ ಏನ್ ಹೇಳ್ತಾನೆ ಅಂತಂದ್ರೆ, ಒಂದು ಪಟ್ಟಣವನ್ನ ಸೆರೆ ಹಿಡಿದು ಅವರನ್ನ ಯುದ್ಧ ಮಾಡಿ ಜಯಿಸಿ ಅವರನ್ನ ವಶಪಡಿಸಿಕೊಂಡಿರುವಂತ ಮನುಷ್ಯರಿಗಿಂತಲೂ ತನ್ನನ್ನ ಆಳುವವನು ಬಲಿಷ್ಠ ಅಂತ ಸೊಲೊಮನ್ ಬರೆಯೋದನ್ನ ನಾವು ಕಾಣ್ತೀವಿ. ಆಗ ಅದಕ್ಕೆ ಅರ್ಥ ಏನು? ಯಾವನು ತನ್ನ ಶರೀರವನ್ನು, ತನ್ನ ಮಾಂಸವನ್ನು ಜಯಿಸ್ತಾನೋ ಅವನೇ ಬಲಿಷ್ಠ. ಅವನು ದೊಡ್ಡ ಪಟ್ಟಣವನ್ನು ಜಯಿಸಿದವನಿಗಿಂತಲೂ ಬಲಿಷ್ಠ. ನಮ್ಮ ಮಾಂಸ ಏನ್ ಮಾಡುತ್ತೆ? ನಮ್ಮ ಶರೀರ ನಮ್ಮ ಆತ್ಮದಲ್ಲಿ ನಾವು ಇಷ್ಟಪಡುವಂತ ದೇವರ ಕಾರ್ಯಗಳನ್ನ ಮಾಡದ ಹಾಗೆ ನಮಗೆ ವಿರುದ್ಧವಾಗಿ ಹೋರಾಡ್ತಾನೆ ಇರುತ್ತೆ. ಅದು ಸೋಂಬೇರಿಯಾಗಿರೋದಕ್ಕೆ, ದೇವರನ್ನ ಹುಡುಕದ ಹಾಗೆ ಮಾಡೋದಕ್ಕೆ, ದೇವರ ಚಿತ್ತವನ್ನು ನೆರವೇರಿಸದ ಹಾಗೆ ಮಾಡೋದಕ್ಕೆ ನಮಗೆ ವಿರುದ್ಧವಾಗಿ ಹೋರಾಡ್ತಾನೆ ಇರುತ್ತೆ. ಆಗ ನಾವೇನ್ ಮಾಡ್ಬೇಕಂತಂದ್ರೆ, ನಮ್ಮ ಶರೀರವನ್ನ ನಾವು ವಶಪಡಿಸಿಕೊಂಡು, ನೀನ್ ಹೇಳ್ದಂಗೆ ನಾನ್ ಕೇಳೋದಿಲ್ಲ, ನಾನ್ ಹೇಳ್ದಂಗೆ ನೀನ್ ಕೇಳು ಅಂತ ನಮ್ಮ ಶರೀರವನ್ನು ನಾವು ಸ್ವಾಧೀನದಲ್ಲಿ ಇಟ್ಟುಕೊಂಡು ಜೀವಿಸಬೇಕಾಗಿರುವಂತದ್ದು ಬಹಳ ಮುಖ್ಯ. ಅಪೊಸ್ತಲನಾಗಿರುವಂತಹ ಪೌಲನು ಸಹ ಅದನ್ನೇ ಬರೆಯುವಂಥದ್ದನ್ನು ನಾವು ಕಾಣ್ತೇವೆ. ಕೊರಿಂಥರಿಗೆ ಬರೆದಂತ ಮೊದಲನೆಯ ಪತ್ರಿಕೆ 9ನೇ ಅಧ್ಯಾಯ 27ನೇ ವಾಕ್ಯವನ್ನ ನಾವು ಓದಿ ನೋಡುವಾಗ ಅಲ್ಲಿ ಪೌಲು ಈ ರೀತಿಯಾಗಿ ಬರೆಯೋದನ್ನ ನಾವು ಕಾಣಬಹುದು. ಇತರರನ್ನು ಹೋರಾಟಕ್ಕೆ ಕರೆದ ಮೇಲೆ ನಾನೇ ಅಯೋಗ್ಯನೆನಿಸಿಕೊಂಡೇನೋ ಎಂಬ ಭಯದಿಂದ ನನ್ನ ಮೈಯನ್ನು ಜಜ್ಜಿ ಸ್ವಾಧೀನ ಪಡಿಸಿಕೊಳ್ಳುತ್ತೇನೆ. ಇಲ್ಲಿ ಪೌಲು ಬರೆಯುವಂತ ಮಾತೇನೆಂದ್ರೆ, ಬೇರೆಯವರನ್ನು ಹೋರಾಟಕ್ಕೆ ಕರೆದ ಮೇಲೆ ನಾನೇ ಅಯೋಗ್ಯನೆನಿಸಿಕೊಂಡೇನೋ ಎಂಬ ಭಯದಿಂದ ನನ್ನ ಮೈಯನ್ನ ಜಜ್ಜಿ ಸ್ವಾಧೀನಪಡಿಸಿಕೊಳ್ಳುತ್ತೇನೆ. ಅಂದ್ರೆ ನಾನೇನ್ ಮಾಡಿದ್ದೇನೆ, ಬೇರೆಯವರನ್ನ ಹೋರಾಟಕ್ಕೆ ಕರೆದಿದ್ದೇನೆ. ಅಂದ್ರೆ ಕ್ರಿಸ್ತನಿಗೋಸ್ಕರ ಈ ಲೋಕದಲ್ಲಿ ನಾವು ಜೀವಿಸ್ತೀವಿ, ದೇವರಿಗೋಸ್ಕರ ನಾವು ಜೀವಿಸ್ತೀವಿ ಅಂತ ಅನ್ನೋದು ಸುಲಭವಾದ ಕಾರ್ಯ ಅಲ್ಲ, ಅದೊಂದು ಹೋರಾಟ. ಈ ಲೋಕದಲ್ಲಿ ನಮಗೆ ಸೈತಾನ್ ಏನ್ ಮಾಡ್ತಾನೆ ಅಂದ್ರೆ, ನಮಗೆ ವಿರುದ್ಧವಾಗಿ ನಾವು ದೇವರಿಗೋಸ್ಕರವಾಗಿ ಜೀವಿಸಲಾಗದ ಹಾಗೆ ಹೋರಾಟ ಮಾಡ್ತಾನೆ ಇರ್ತಾನೆ. ಆಗ ಆ ರೀತಿ ದೇವರಿಗೋಸ್ಕರನೇ ಜೀವಿಸ್ರಿ ಅಂತ ಹೇಳಿ ಅನೇಕರನ್ನ ನಾನೇನ್ ಮಾಡಿದ್ದೇನೆ, ಹೋರಾಟಕ್ಕೆ ಕರೆದಿದ್ದೇನೆ. ಹೀಗಿರುವಾಗ ಬೇರೆಯವ್ರನ್ನೆಲ್ಲ ಬನ್ನಿ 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 ದೇವರಿಗೋಸ್ಕರ ಜೀವಿಸ್ರಿ ಅಂತ ನಾನು ಕರೆದುಬಿಟ್ಟು ನಾನೇ ಸೋತು ಹೋದ್ರೆ ಹೆಂಗಿರುತ್ತೆ? ಆಗ ನಾನು ಸೋತು ಹೋಗಬಾರದು, ನಾನೇ ಅಯೋಗ್ಯನೆನಿಸಿಕೊಳ್ಳಬಾರದು ಅಂತ ಅಂದ್ಬಿಟ್ಟು ನಾನೇನ್ ಮಾಡ್ತೇನೆ, ನನ್ನ ಶರೀರವನ್ನ ಜಜ್ಜಿ ಸ್ವಾಧೀನಪಡಿಸಿಕೊಳ್ಳುತ್ತೇನೆ. ಹಂಗಂತಂದ್ರೆ ನನ್ನ ಶರೀರ ಏನ್ ಮಾಡುತ್ತೆ, ನನ್ನ ಆತ್ಮಕ್ಕೆ ವಿರುದ್ಧವಾಗಿ ಹೋರಾಡುತ್ತೆ. ನಾನು ದೇವರನ್ನ ಹುಡುಕದ ಹಾಗೆ ನನಗೆ ವಿರುದ್ಧವಾಗಿ ಹೋರಾಡುತ್ತೆ. ಆದ್ರೆ ನಾನೇನ್ ಮಾಡ್ತೇನೆ, ನನ್ನ ಶರೀರವನ್ನು ಜಜ್ಜಿ ಅದನ್ನು ಅಡಗಿಸಿ ನನ್ನ ಮಾತನ್ನು ನನ್ನ ಶರೀರ ಕೇಳಬೇಕು, ನನ್ನ ಆತ್ಮ ಹೇಳದ ಹಾಗೆ ಶರೀರ ಕೇಳಬೇಕು. ಆ ರೀತಿಯಾಗಿ ಅದನ್ನು ನಾನು ಸ್ವಾಧೀನಪಡಿಸಿಕೊಳ್ಳುತ್ತೇನೆ ಅಂತ ಪೌಲನು ಬರೆಯುವಂಥದ್ದನ್ನು ನಾವು ಕಾಣ್ತೇವೆ. ಜ್ಞಾನಿಯಾದ ಸೊಲೊಮನನ್ ಹೇಳ್ತಾರೆ, ತನ್ನನ್ನು ಆಳುವವನು ಪಟ್ಟಣವನ್ನು ಗೆದ್ದವನಿಗಿಂತಲೂ ಬಲಿಷ್ಠನು ಅಂತ ಹೇಳಿ. ಹಂಗಾದ್ರೆ ಅದು ಸಾಧ್ಯ ಇಲ್ಲ, ಅಷ್ಟು ಕಷ್ಟ, ನಿಮ್ಮ ಶರೀರವನ್ನ ನೀವು ಆಳ್ವಿಕೆ ಮಾಡೋದಕ್ಕಾಗೋದಿಲ್ಲ.
ಅನ್ನೋ ಅರ್ಥದಲ್ಲಿ ಸೊಲೊಮೋನ ಹೇಳ್ತಾರೆ. ಇಲ್ಲಿ ಪೌಲ್ ಹೇಳ್ತಾರೆ, ನಾನು ಬೇರೆಯವ್ರನ್ನ ಕರೆದ ಮೇಲೆ ನಾನೇ ಅಯೋಗ್ಯನಾಗಬಾರದಂತ ಹೇಳಿ ನನ್ನ ಶರೀರವನ್ನ ನಾನು ಜಜ್ಜಿ ಸ್ವಾಧೀನಪಡಿಸಿಕೊಳ್ಳುತ್ತೇನೆ. ಹಂಗಾರೆ ಶರೀರವನ್ನ ಗಾಯ ಮಾಡ್ಕೊಳ್ತೀನಿ ಅಂತಲ್ಲ, ನನ್ನ ಮಾತು ಕೇಳು ಕೇಳಂತ ಕೋಲ್ ತಗೊಂಡು ನನಗೆ ಹೊಡ್ಕೊಂತೀನಿ ಅಂತ ಅರ್ಥ ಅಲ್ಲ. ಅನೇಕರು ಅದನ್ನ ಅದೇ ತರ ಅರ್ಥ ಮಾಡ್ಕೊಂತಾರೆ. ಪೌಲ್ ಜಜ್ಜಿ ಸ್ವಾಧೀನ ಮಾಡ್ಕೊಂಡ್ರಲ್ಲ, ಹಂಗೆ ನಾವು ಚಾಟಿ ತಗೊಂಡು ಹೊಡ್ಕೊಬೇಕಂತ ಅನ್ಬಿಟ್ಟು ಅವರೇ ಚಾಟಿ ತಗೊಂಡು ಹೊಡ್ಕೊಂತಾ ಇರ್ತಾರೆ. ಮಾಂಸವೇ ನಾನು ಹೇಳಿದ ಮಾತು ಕೇಳು, ಹೇಳಿದ ಮಾತು ಕೇಳು ಅಂತ ಅನ್ಬಿಟ್ಟು. ಆ ಥರ ನಾವು ಹೋಗಿ ಗಾಯ ಮಾಡಿಕೊಂಡು ನಮ್ಮ ಶರೀರವನ್ನ ತೊಂದರೆ ಪಡಿಸ್ಬೇಕು ಅಂತ ಅರ್ಥ ಅಲ್ಲ. ಆದ್ರೆ ನಮ್ಮ ಶರೀರ ನಾವು ಮನಸ್ಸಲ್ಲಿ ಏನ್ ಮಾಡ್ತೀವೋ ಅದನ್ನ ಮಾಡೋದಕ್ಕೆ ಶರೀರದಲ್ಲಿ ಯಾವುದೋ ಒಂದು ಕಾರ್ಯ ತಡೆಯಾಗದ ಹಾಗೆ ನಾವು ಯಾವಾಗಲೂ ಎಚ್ಚರಿಕೆ ಆಗಿರ್ಬೇಕು, ಅದು ಮುಖ್ಯ. ಒಂದೊಳ್ಳೆ ನಾವು ಪ್ರಾರ್ಥನೆ ಮಾಡಕ್ ಹೋಗ್ಬೇಕು, ನಿದ್ದೆ ಬರುತ್ತೆ, ನಿದ್ದೆ ಮಾಡಿ ಆಮೇಲೆ ಪ್ರಾರ್ಥನೆ ಮಾಡೋಣ ಅಂದ್ರೆ ಶರೀರ ಅಂತ ಇರುತ್ತೆ. ಅವಾಗ ಏನ್ ಮಾಡ್ಬೇಕು, ನಿದ್ದೆ ಎಲ್ಲ ಬೇಡ, ನಾನು ಪ್ರಾರ್ಥನೆ ಮಾಡ್ಬೇಕಷ್ಟೇ. ಅವಾಗ ಹೋಗಿ ನಾವು ಪ್ರಾರ್ಥನೆ ಮಾಡ್ಬೇಕು. ನಾವು ಯಾವಾಗ್ಲೂ ಬೈಬಲ್ ಓದ್ಬೇಕಂತ ಇರ್ತೇವ, ಇವಾಗ ಏನೋ ಆಯ್ತು ಅನ್ನೋ ಆಮೇಲೆ ಬೈಬಲ್ ಓದೋಣ, ಅದ್ರೆಲ್ಲ ಮುಂದೆ ಹಾಕ್ಬಾರ್ದು. ಶರೀರ ಏನ್ ಮಾಡುತ್ತೆ, ಮುಂದೆ ಹಾಕು ಮುಂದೆ ಹಾಕು ಮುಂದೆ ಹಾಕು ಅಂತ ಇರುತ್ತೆ. ಹಳೆ ಕಾಲದಲ್ಲಿ ನಮ್ಮ ಮನೆಗಳ ಮುಂದೆ ಎಲ್ಲ ನಾಳೆ ಬಾ ಅಂತ ಬರ್ದಿರ್ತಾ ಇದ್ರು ಚಿಕ್ಕ ವಯಸ್ಸಲ್ಲಿ. ನಾನು ನೋಡಿದಾಗ ಬಾಗಿಲ ಮೇಲೆ ಅನ್ಕೊಂತೇನೆ, ಏನ್ ನಾಳೆ ಬಾ ನಾಳೆ ಬಾ ಅಂತ ಬರ್ದಿರ್ತಾರಲ್ಲ ಅಂತ ಅನ್ಬಿಟ್ಟು. ಆಗ ಯಾರನ್ನೋ ದೊಡ್ಡವ್ರನ್ನ ಕೇಳಿದೆ, ಯಾಕಿದು ನಾಳೆ ಬಾ ಅಂತ ಬರ್ದಿದ್ದೀರಾ ಅಂತ ಹೇಳಿದ್ರೆ ಅವ್ರು ಹೇಳಿದ್ರು, ಯಾಕಂದ್ರೆ ದೆವ್ವ ಬರುತ್ತೆ ನಮಗೆ ತೊಂದರೆ ಮಾಡ್ಬೇಕು ಅಂತ, ಅವ್ರು ನಾಳೆ ಬಾ ಅಂತ ಬರ್ದಿದ್ರೆ ಅದು ಓದ್ಬಿಟ್ಟು ಸರಿ ನಾಳೆ ಬರ್ತೀನಿ ಅಂತ ಹೋಗ್ಬಿಡುತ್ತೆ. ಹಂಗೆ ಬಂದು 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 ನಾಳೆ ಬಂದು ನಾಳೆ ಬಂದು ನಾಳೆ ಬಂದು ಹೋಗ್ತಾನೆ ಇರುತ್ತೆ, ನಮ್ಗೆ ಯಾವುದೂ ತೊಂದರೆ ಮಾಡಲ್ಲ, ಅದಕ್ಕೆ ಬರ್ದಿದ್ದೀವಿ ಅಂತ ಅಂತ ಅನ್ನೋರು. ಓ ಸರಿ ಅಂತ ಅನ್ಕೊಂಡು ನಾನು ಸುಮ್ಮನೆ. ಹಂಗೆ ಶ್ರೀ ಶರೀರನ ಏನ್ ಮಾಡುತ್ತೆ, ನಾಳೆ ಬಾ ನಾಳೆ ಬಾ ಅನ್ನೋ ತರ ನಾಳೆ ಮಾಡು ನಾಳೆ ಮಾಡು ನಾಳೆ ಮಾಡು ಅಂತ ಇರುತ್ತೆ. ಆ ನಾಳೆ ಮಾಡೋಕ್ಕೆ ಆಗಲ್ಲ, ನಾಳೆ ನಾವೇ ನರಕಕ್ಕೆ ಹೋಗ್ಬಿಟ್ಟಿರ್ತೇವೆ. ಅದಕ್ಕೆ ನಾವೇನ್ ಮಾಡ್ಬೇಕು ಅಂತಂದ್ರೆ ನಮ್ಮ ಶರೀರ ಹೇಳೋ ಮಾತು ಕೇಳಬಾರ್ದು. ನಮ್ಮ ಮನಸ್ಸಲ್ಲಿ ಇವಾಗ ನಾವೇನ್ ಮಾಡ್ಬೇಕು ಅಂತ ಅನ್ಕೊಂತೇವಿ ಅದನ್ನ ಇವತ್ತು ಮಾಡ್ಬೇಕು. ನಮ್ಮ ಮನಸ್ಸಲ್ಲಿ ಅನ್ಕೊಳ್ಳುವಂಥದ್ದನ್ನ ಮಾಡಕ್ ಆಗದ ಹಾಗೆ, ನಮ್ಮ ಶರೀರ ತಡೆಯಾಗಿರದ ಹಾಗೆ ನಾವು ಶರೀರಕ್ಕೆ ಬುದ್ಧಿ ಕಲಿಸಿ ನಾನು ಮಾಡೇ ಮಾಡ್ತೇನೆ, ನಿನ್ನನ್ನು ತಡೆ ಮಾಡಕ್ ಆಗಲ್ಲ ಅಂತ ನಮ್ಮ ಶರೀರಕ್ಕೆ ವಿರುದ್ಧವಾಗಿ ನಾವು ಹೋರಾಡಿ ನಾವು ಮಾಡ್ಬೇಕು ಅನ್ಕೊಳ್ಳುವಂಥ ಕಾರ್ಯಗಳನ್ನ ಮಾಡ್ಬೇಕು. ಅದೇ ಶರೀರ ಹೇಳೋ ತರ ಕೆಳಗೆ ಬಿಟ್ಬಿಟ್ರೆ, ಅರೆ ಆಯ್ತು ಸ್ವಲ್ಪ ಮಲ್ಕೊಂಡು ನಿದ್ದೆ ಮಾಡಿ ನಿದ್ದೆ ಬರ್ತಾ ಇದ್ದಲ್ಲ ಅಂತ ಅನ್ಕೊಂಡು ನಿದ್ದೆ ಮಾಡಕ್ ಬಿಟ್ಬಿಟ್ರೆ, ಸ್ವಲ್ಪ ವಿಶ್ರಾಂತಿ ಇದ್ದರು, ಸ್ವಲ್ಪ ಆರಾಮಾಗಿರು, ಸ್ವಲ್ಪ ಟಿವಿ ನೋಡು, ಸ್ವಲ್ಪ ಆ ಪ್ರೋಗ್ರಾಮ್ ನೋಡು, ಈ ಪ್ರೋಗ್ರಾಮ್ ನೋಡು, ಅಲ್ಲೋಗಿ ಇಲ್ಲೋಗು, ಟೈಮ್ ಪಾಸ್ ಮಾಡು ಅಂತ ಏನೇನೋ ಸಮಯನ ಹಾಳು ಮಾಡೋಂಥ ಕಾರ್ಯಗಳನ್ನ ಶರೀರ ಪ್ರೇರೇಪಿಸ್ತಾ ಇರುತ್ತೆ. ಆ ಥರ ಕಾರ್ಯಗಳನ್ನ ನಮ್ಮನ್ನು ಒಪ್ಪಿಸ್ಕೊಟ್ರೆ ಏನಾಗತ್ತೆ, ನಮ್ಮ ಶರೀರ ನಮ್ಮನ್ನು ಹಾಳು ಮಾಡುತ್ತೆ. ಒಳಗಡೆ ಮನಸ್ಸು ಕುದಿಸ್ತಾ ಇರುತ್ತೆ, ನೋಡು ನೀನು ಪ್ರೇಯರ್ ಮಾಡ್ಲಿಲ್ಲ, ವಾಕ್ಯ ಓದ್ಲಿಲ್ಲ, ನೀನ್ ಸಭೆಗೆ ಹೋಗ್ಲಿಲ್ಲ, ಉಪವಾಸ ಇದ್ದು ಪ್ರಾರ್ಥನೆ ಮಾಡ್ಲಿಲ್ಲ, ದೇವರನ್ನ ಹುಡುಕಲಿಲ್ಲ ಅಂತ ಮನಸ್ಸು ಕುದಿಸ್ತಾ ಇರುತ್ತೆ. ಶರೀರ ಮಾತ್ರ ಏನ್ ಮಾಡ್ತಾ ಇರುತ್ತೆ, ಲೌಕಿಕವಾದ ಕಾರ್ಯಗಳಲ್ಲಿ ಹೋಗ್ತಾ ಇರುತ್ತೆ. ಈ ರೀತಿ ಹೋರಾಟ ನಾವು ಈ ಲೋಕದಲ್ಲಿ ಇರುವವರೆಗೂ ಕೂಡ ನಮಗಿರುತ್ತೆ. ನಮ್ಮ ಶರೀರನೇ ನಮಗೆ ವಿರುದ್ಧವಾಗಿ ಯಾವಾಗಲೂ ಸಹ ಹೋರಾಡುತ್ತೆ. ಆದ್ರೆ ನಾವು ಶರೀರವನ್ನು ಜಯಿಸಿ ನಮ್ಮ ಶರೀರವನ್ನ ನಮ್ಮ ನಿಯಂತ್ರಣದಲ್ಲಿ ನಾವು ಇಟ್ಟುಕೊಂಡು ಆತ್ಮದಲ್ಲಿ ಬಲವುಳ್ಳವರುಗಳಾಗಿ ನಾವು ಮಾಡುವಂಥ ಕಾರ್ಯಗಳನ್ನೆಲ್ಲ ಮಾಡುವಂಥವರಾಗಿರಬೇಕು. ನಮ್ಮ ಶರೀರ ನಮ್ಮನ್ನ ಹಾಳು ಮಾಡೋದಕ್ಕೆ ಯಾವತ್ತೂ ಕೂಡ ಬಿಟ್ಟು ಬಿಡಬಾರದು. ಈ ಲೋಕದ ಪಾಪ ಅಶುದ್ಧವಾದ ಕಾರ್ಯಗಳನ್ನ ಶರೀರ ಬಯಸುತ್ತೆ. ಅಂಥದ್ದುಗಳಿಗೆಲ್ಲ ನಾವು ಅವಕಾಶ ಕೊಡದೆ ಪರಿಶುದ್ಧರಾಗಿ ನಮ್ಮನ್ನು ಕಾದುಕೊಳ್ಳಬೇಕಾಗಿರುವಂಥದ್ದು ಬಹಳ ಮುಖ್ಯ.